Hey guys, ಎಲ್ಲರಿಗೂ ನಾನು ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ಟೂ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ಟೂ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರಿಬಲ್ ಟೂ ರುಪೀಸ್ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಅಂಡ್ ಪೇಮೆಂಟ್ ಮಾಡೋಕ್ಕಿಂತ ಮುಂಚೆ ಖಂಡಿತವಾಗ್ಲೂ ಗೈಸ್, ಪ್ಲೀಸ್ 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 ನನಗೆ ಇನ್ಫಾರ್ಮ್ ಮಾಡಿ ಪೇ ಮಾಡಿ. ಯಾಕೆ ಅಂತ ಅಂದ್ರೆ ನನ್ನ ಒಂದು ಅಕೌಂಟ್ ಫ್ರೀಸ್ ಆಗಿದೆ. ಸೊ ನೀವು ಏನಾದರೂ ಪೇಮೆಂಟ್ ಮಾಡೋಕ್ಕಿಂತ ಮುಂಚೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮಾಡಿ, ನಾನು ಫೋನ್ ರಿಸೀವ್ ಮಾಡಿಲ್ಲ ಅಂತ ಅಂದ್ರೆ ಸೊ ನಿಮ್ಗೆ ಅದ್ರಲ್ಲಿ ಎಲ್ಲಾ ಡೀಟೇಲ್ಸ್ ನಾನು ಕಳ್ಸ್ಕೊಡ್ತೀನಿ. ಸೊ ನನ್ನ ನಂಬರ್ಗೆ ದಯವಿಟ್ಟು ಪೇಮೆಂಟ್ನ ಮಾಡಕ್ ಹೋಗ್ಬೇಡಿ without my knowledge, okay? So ಇದು my humble request. So payment ಮಾಡ್ತೀರಾ, ಆಮೇಲೆ ಆ ಪೇಮೆಂಟ್ ದುಡ್ಡು ಡಿಡಕ್ಷನ್ ಆಗ್ತಾ ಇದೆ due to some kind of problems is going on from my account. So ಹಾಗಾಗಿ ನೀವು ನನಗೆ ಪೇಮೆಂಟ್ ಮಾಡೋಕ್ಕಿಂತ ಮುಂಚೆ ಖಂಡಿತವಾಗ್ಲೂ ನನಗೆ ಒಂದು ಎರಡು ಮೂರು ಸತಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ, ಓಕೆನಾ? ಸೊ ತ್ರಿಬಲ್ ಟೂ ರುಪೀಸ್ ಇರುತ್ತೆ. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಅಂಡ್ ಯಾರೆಲ್ಲ seven days master class tarot reading ಬಗ್ಗೆ ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗ್ಲೂ ಕ್ಲಾಸಸ್ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಟೂ ತೌಸಂಡ್ ರುಪೀಸ್ಗೆ master class tarot reading sessions ಇರುತ್ತೆ. So seven days class plus certificate ಇರುತ್ತೆ. ಸೊ ಈ ಒಂದು ರೀಡಿಂಗ್ ಅಲ್ಲಿ ಎಲ್ಲಾ ರೀತಿಯ ರೀಡಿಂಗ್ಸ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾವ ತರ ರೀಡಿಂಗ್ಸ್ ಮಾಡೋದು, ಹೇಗೆ ಪರ್ಸನಲ್ ರೀಡಿಂಗ್ ಮಾಡೋದು, ಹೇಗೆ ಯೂಟ್ಯೂಬ್ ವಿಡಿಯೋಸ್ ಮಾಡೋದು, ಎಲ್ಲಾನು ಕೂಡ ನಿಮಗೆ ಗೈಡ್ ಮಾಡ್ತೀನಿ. ಅಂಡ್ ತುಂಬಾ ಚೆನ್ನಾಗಿರುತ್ತೆ ಕ್ಲಾಸ್ ಮಾತ್ರ, ತುಂಬಾನೇ ಫನ್ ಆಗಿರುತ್ತೆ. ಯಾವುದೇ ರೀತಿ ನೀವು ಅನ್ಕೊಂಡಂಗೆಲ್ಲ ಸ್ಟ್ರಿಕ್ಟ್ ಆಗಿರೋಲ್ಲ. It will be more fun. So interest ಇದ್ದವರು ಆದಷ್ಟು ಬೇಗ ಎನ್ರೋಲ್ ಮಾಡ್ಕೊಳ್ಳಿ, ಓಕೆ? ಸೊ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳಬಹುದು. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಎಷ್ಟು ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇದ್ದೀರಾ, ಆ ಒಂದು ಎಕ್ಸ್ ಪರ್ಸನ್ ಯಾರಾದ್ರೂ ಆಗಿರ್ಲಿ, ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರ, ರಿಕನ್ಸಿಲೇಷನ್ ಆಗತ್ತಾ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ಫುಲ್ ಈ ಒಂದು ವಿಡಿಯೋನ ನೋಡಿ. ಅಂಡ್ ಖಂಡಿತವಾಗ್ಲೂ ಎಲ್ಲೂ ಕೂಡ ಕಟ್ಸ್ ಇರೋದಿಲ್ಲ. ಸೊ ಹಾಗೆ ನಾನು ವಿಡಿಯೋಸ್ ಮಾಡ್ತಾ ಇದ್ದೀನಿ, ಯಾಕಂತಂದ್ರೆ ತುಂಬಾ ಜನಕ್ಕೆ ಸ್ವಲ್ಪ ಜನ ಡೌಟ್ ಇದೆ, ಸೊ ಯಾವ ತರ ರೀಡಿಂಗ್ ಮಾಡ್ತೀನಿ ಅಂತ. ಸೊ ನೋಡ್ಕೋಬಹುದು, without any edits, without any cuts readings ನ ಮಾಡ್ತಾ ಇದ್ದೀನಿ ಟ್ಯಾರೋ ಮುಖಾಂತರ, ಓಕೆ? ಸೊ ನೋಡೋಣ ಇವಾಗ ನಿಮ್ಮ ಎಕ್ಸ್ ಪರ್ಸನ್ ಮುಂದೆ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ ಅಂತ. So have got two cards. ಒಂದು ಏಟ್ ಆಫ್ ಪೆಂಟಿಕಲ್ಸ್ ಇದೆ, ಒಂದು ಜಡ್ಜ್ಮೆಂಟ್ ಇದೆ, and I am having eight of cups, okay? And Oh my God, Nine of Wands and ಅದರ ಜೊತೆಗೆ I have Queen of Pentacles and bottom of the card Death card ಇದೆ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಡೆತ್ ಕಾರ್ಡ್ ಇದೆ, ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ, ಟೆನ್ ಆಫ್ ವಾನ್ಸ್ ಇದೆ, ಏಟ್ ಆಫ್ ಕಪ್ಸ್ ಇದೆ ಅಂಡ್ ಜಡ್ಜ್ಮೆಂಟ್ ಇದೆ. And in the same time I am having Eight of Pentacles. So ನಿಮ್ಮೆಲ್ಲರಿಗೂ ಈ ಎಲ್ಲ ಕಾರ್ಡ್ಸ್ ಬನ್ಸಿ ಬಂದಿದೆ. ನಿಮ್ಮ ಎಕ್ಸ್ ಪರ್ಸನ್ ವಾಪಸ್ ಬರ್ತಾರಾ, ರಿಕನ್ಸಿಲೇಷನ್ ಆಗ್ತಾರಾ ಅಂತ ಅಂದ್ರೆ ಖಂಡಿತವಾಗ್ಲೂ there is a chances ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಡೆತ್ ಕಾರ್ಡ್ ಇದೆ. ಸೊ ನಿಮ್ಮ ಇಬ್ಬರ ಜೀವನದಲ್ಲಿ there is a karmic cycle. ಆ ಕಾರ್ಮಿಕ್ ಸೈಕಲ್ ಎಲ್ಲಾನು ಕೂಡ ಹೀಲ್ ಆಗ್ತಾ ಇದೆ. ಅದರಿಂದ ನಿಮ್ಮ ಕನೆಕ್ಷನ್ ಟ್ರಾನ್ಸ್ಫಾರ್ಮೇಶನ್ ಆಗ್ತಾ ಇದೆ, ಟ್ರಾನ್ಸಿಷನ್ ಆಗ್ತಾ ಇದೆ. ಇನ್ the same time ನಿಮ್ಮ ಲೈಫ್ ಅಲ್ಲಿ, ಅವರ ಲೈಫ್ ಅಲ್ಲಿ ಒಂದು ಟ್ರಾನ್ಸ್ಫಾರ್ಮೇಶನ್ ಜರ್ನಿಯಲ್ಲಿ ಇದ್ದೀರಾ. ಕಾರ್ಮಿಕ್ ಸೈಕಲ್ ಎಂಡ್ ಆಗ್ತಾ ಇದೆ ಅಂಡ್ ಖಂಡಿತವಾಗ್ಲೂ ಆ ಟಫ್ ಸೈಕಲ್ ನಿಮ್ಮ ಜೀವನದಲ್ಲಿ ಏನಿತ್ತು, so due to karmic cycle ಇಲ್ಲಿ ನಿಮಗೆ ಬ್ರೇಕಪ್ ಆಗಿದೆ, ಸಪರೇಷನ್ ಆಗಿದೆ ಅಂತ ನಾನು ಹೇಳ್ಬೋದು. ಸೊ ಆಫ್ಟರ್ ಸಪರೇಷನ್ ಖಂಡಿತವಾಗ್ಲೂ ನಿಮ್ಮ ಕನೆಕ್ಷನ್ ಇವಾಗ ಹೀಲ್ ಆಗ್ತಾ ಇದೆ, ಬೆಟರ್ ಆಗ್ತಾ ಇದೆ. ಸೊ ನೀವ್ ಯಾರಿಗೋಸ್ಕರ ಇಷ್ಟು ವರ್ಷಗಳ ಕಾಲ ವೇಟ್ ಮಾಡ್ತಾ ಇದ್ರ, ಒಂದು ಹೋಪ್ ಇಟ್ಕೊಂಡು, ಒಂದು ಟ್ರಸ್ಟ್ ಇಟ್ಕೊಂಡು, ಇಲ್ಲ ನನ್ನ ಜೀವನದಲ್ಲಿ ನಾನು ನಂಬುವಂತ ದೇವ್ರು ನನ್ನ ಕೈ ಬಿಡೋದಿಲ್ಲ, ಅವ್ರು ಬಂದೇ ಬರ್ತಾರೆ, ನಾನು ಅವ್ರನ್ನೇ ಕೈ ಹಿಡಿತೀನಿ ಅಂತ ಇಷ್ಟು ವರ್ಷಗಳ ಕಾಲ ತುಂಬಾನೇ ಆಪ್ಷನ್ಸ್ ಇದ್ರು, ಪ್ರಪೋಸಲ್ಸ್ ಇದ್ರು. ಆ ಒಂದು ಪರ್ಟಿಕ್ಯುಲರ್ ವ್ಯಕ್ತಿಗೋಸ್ಕರ ಇಷ್ಟು ವರ್ಷಗಳ ಕಾಲ ನೀವು ತ್ಯಾಗ ಮಾಡಿದ್ರ, ಸ್ಯಾಕ್ರಿಫೈಸ್ ಮಾಡಿದಿರಾ, ಮ್ಯಾನಿಫೆಸ್ಟೇಷನ್ ಕೂಡ ಮಾಡಿದಿರಾ. ಸೊ ಖಂಡಿತವಾಗ್ಲೂ that person is coming back to your life ಅಂತ ನಾನು ಹೇಳ್ತೀನಿ. ಸೊ ಯಾಕೆ ಅಂತಂದ್ರೆ ನೋಡಿ, ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ. Queen of Pentacles in the sense ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ತಿದ್ದಾರೆ, ತುಂಬಾನೇ ಎಮೋಷನಲ್ ಆಗಿ ನಿಮ್ಮ ಬಗ್ಗೆ ತುಂಬಾನೇ ಅವರು ಕನೆಕ್ಟ್ ಆಗಿದ್ದಾರೆ. ಸೊ ಏನೇ ಆದ್ರೂ ಕೂಡ ನನ್ನ ಜೀವನದಲ್ಲಿ ನನ್ನ ವ್ಯಕ್ತಿನ ಬಿಟ್ಟು ನಾನು ಸಪರೇಟ್ ಆಗ್ಬಾರ್ದಾಗಿತ್ತು ಅನ್ನೋ ಒಂದು ಗಿಲ್ಟ್ ಕೂಡ ಇದೆ, ರಿಗ್ರೆಟ್ ಕೂಡ ಇದೆ. So definitely this person wants to be with you. ಏನಾದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಜೀವನ ನಡೆಸಲೇಬೇಕು ಅಂತ ಹೇಳಿ ಅವರು ನಿರ್ಧಾರ ಮಾಡಿದ್ದಾರೆ. ಒಂದು ಸ್ಟ್ರಾಂಗ್ ಅಂಡ್ ಬೋಲ್ಡ್ ಸ್ಟೆಪ್ ನ ತಗೋತಾ ಇದ್ದಾರೆ. ಸೊ ಟೆನ್ ಆಫ್ ವಾಂಡ್ಸ್ ಇದೆ. ಸೊ ಇಷ್ಟು ದಿನಗಳ ಕಾಲ ಒಂದು ಓವರ್ ಬರ್ಡನ್ ಅಲ್ಲಿ ಇದ್ರು, ಅವ್ರಿಗೆ ತುಂಬಾ ರೆಸ್ಪಾನ್ಸಿಬಿಲಿಟೀಸ್ ಇರ್ಬೋದು ಅಥವಾ ಅವ್ರು ಇನ್ನೂ ಸೆಟಲ್ ಆಗಿರ್ಲಿಲ್ಲ, ತುಂಬಾ ಪ್ರಾಬ್ಲಮ್ಸ್ ಗಳಲ್ಲಿ ಇದ್ದು ಅವ್ರು ಸ್ಟ್ರಗ್ಲಿಂಗ್ ಫೇಸ್ ನ ನೋಡಿ ಒಂದು ಕಾರ್ಮಿಕ್ ಫೇಸ್ ನ ದಾಟ್ಕೊಂಡು ಇವಾಗ ಅವರು ನನಗೆ ಏನ್ ಬೇಕು ಬೇಡ ಅನ್ನೋದ್ರ ಬಗ್ಗೆ ಅವ್ರಿಗೆ ಕ್ಲಾರಿಟಿ ಸಿಕ್ಕಿದೆ. ಸೊ ಅವರ ಜೀವನದಲ್ಲಿ ಅವ್ರ ಹತ್ರ ದುಡ್ಡಿದ್ದಾಗ ಯಾವ ತರ ಇದ್ರು ಜನ, ದುಡ್ಡು ಇಲ್ದಿದ್ದಾಗ ಯಾವ ತರ ನನ್ನನ್ನ ನಡ್ಸ್ಕೊಂಡ್ರು, ಅದೆಲ್ಲಾನು ಡಿಫ್ರೆನ್ಸ್ ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ಖಂಡಿತವಾಗ್ಲೂ this person feel ನನ್ನ ವ್ಯಕ್ತಿ ನನ್ನ ಜೊತೆಗೆ ಆನೆಸ್ಟಿ ಆಗಿದ್ದಾರೆ, ಆನೆಸ್ಟ್ ಆಗಿದ್ರು, ನನ್ನ ಜೊತೆಗೆ ನನ್ನ ಕಷ್ಟದ ಸಮಯದಲ್ಲಿ ಕೈ ಹಿಡ್ದಿದ್ರು. ಸೊ ಇವತ್ತು ನನ್ನ ಜೀವನದ ನಾನು ಕಷ್ಟದಲ್ಲಿ ಇದ್ದೀನಿ ಅಂತ ನನ್ಗೆ ಗೊತ್ತಿರೋಂತ ವ್ಯಕ್ತಿಗಳ ಹತ್ರ ಹೋಗಿ ಸಹಾಯ ಕೇಳಿದ್ರು ಕೂಡ ನಂಗೆ ಸಹಾಯ ಮಾಡ್ತಿಲ್ಲ ಅಂತ ಅಂದ್ರೆ ನಾನು ಎಷ್ಟು ಪಾಪ ಕರ್ಮಗಳನ್ನ ಮಾಡಿದೀನಿ, ನನ್ನವರು ಅಂತ ಹೇಳ್ಕೊಂಡು ನನ್ನ ಜೊತೆಗಿದ್ದವರೆಲ್ಲ ನನ್ನವರ, ಇನ್ನೆಲ್ಲಾನು ನಿಮ್ಮ ವ್ಯಕ್ತಿಗೆ ಗೊತ್ತಾಗಿದೆ. ಸೊ ಇವಾಗ ಅವ್ರಿಗೆ ನೀವು ಎಷ್ಟು ಆನೆಸ್ಟ್ ವ್ಯಕ್ತಿ, ನೀವು ಎಷ್ಟು ಲಾಯಲ್ ಆಗಿದ್ದೀರಾ, ಎಷ್ಟು ಇನ್ನೋಸೆಂಟ್, ಎಷ್ಟು ಕೈಂಡೆಸ್ಟ್ ಪರ್ಸನ್, ಎಲ್ಲದರ ನಡುವೆ ಈ ಒಂದು ವ್ಯಕ್ತಿ ಅವರ ಒಂದು ಮನ್ಸಿನೊಳಗನೆ ಯುದ್ಧ ಮಾಡ್ತಿದ್ದಾರೆ. ಯಾಕೆಂತ ಅಂದ್ರೆ ಅವರು ಒಂದು ರಾಂಗ್ ಡಿಸಿಷನ್ಸ್ ತಗೊಂಡಿದ್ದಾರೆ, ತುಂಬಾನೇ ತಪ್ಪು ನಿರ್ಧಾರಗಳು ತಗೊಂಡಿದ್ದಾರೆ. ಸೊ ನಿಮ್ಮ ಜೊತೆಗೆ ಇರ್ಬೇಕಾಗಿತ್ತು, ನಿಮ್ಮ ಜೊತೆಗೆ ಅವ್ರು ಇರ್ಲಿಲ್ಲ. ಸೊ ಇವಾಗ this person wants to be sorry for that. So ಖಂಡಿತವಾಗ್ಲೂ ಅವ್ರು ಸಾರಿ ಕೇಳ್ಬೇಕು ಅನ್ಕೊಂಡಿದ್ದಾರೆ, ನಿಮ್ ಜೊತೆಗೆ ಇರ್ಬೇಕಂತ ಅನ್ಕೊಂಡಿದ್ದಾರೆ. ಯಾರೇನೇ ಹೇಳ್ಕೊಂಡ್ರು ಅವರು ನಿಮ್ಮವರೇ ಅಂತ ಈ ಒಂದು ವ್ಯಕ್ತಿಗೆ ದೃಢ ನಿರ್ಧಾರ ಆಗಿದೆ. So this person definitely wants to be with you. ಏನಾದ್ರೂ ಪರವಾಗಿಲ್ಲ, ಯಾರು ಏನ್ ಹೇಳಿದ್ರು ಅವ್ರು ತಲೆ ಕೆಡ್ಸ್ಕೊಳೋದಿಲ್ಲ. ಈ ಒಂದ್ ವ್ಯಕ್ತಿ ರೀಕನ್ಸಿಲೇಷನ್ ಅಥವಾ ಮ್ಯಾರೇಜ್, ನನ್ನ ಜೊತೆಗೆ ಫ್ಯೂಚರ್ ಅಲ್ಲಿ ಜೀವನ ಕಳಿಬೇಕಾದಂತ ವ್ಯಕ್ತಿ ಯಾರು ಅಂತ ನೆನ್ಪ್ ಮಾಡ್ಕೊಂಡಾಗೆಲ್ಲ ಅವ್ರಿಗೆ ನಿಮ್ಮ ಫೇಸ್ ಸಬ್ ಕಾನ್ಶಿಯಸ್ಲಿ ಬರ್ತಿರ್ಬೋದು, ಅಥವಾ ಫಾರ್ the first time ಅವರು ನಿಮ್ಮನ್ನ ಡ್ರೀಮ್ ಅಲ್ಲಿ ನೋಡ್ತಿರ್ಬೋದು. ಸೊ ಖಂಡಿತವಾಗ್ಲೂ ಅವರು ಮಿಸ್ ಮಾಡ್ಕೋತಾ ಇದ್ದಾರೆ. ನಿಮ್ಮ ಜೊತೆಗೆ ಮಾತಾಡ್ಬೇಕು, ನಿಮ್ಮ ಜೊತೆಗೆ ಬೆರಿಬೇಕು, ನಿಮ್ಮನ್ನ ಆದಷ್ಟು ಬೇಗ ಕನೆಕ್ಷನ್ ಅಲ್ಲಿ ಕಮ್ಯುನಿಕೇಶನ್ ಮಾಡಿ ಒಂದು ಒಂದು ಅದ್ಭುತವಾದಂತ ಲೈಫ್ ಚಾಪ್ಟರ್ ನಾವು ಮತ್ತೆ ಓಪನ್ ಮಾಡ್ಬೇಕು. This connection is having a rebirth ಅಂತ ನಾನು ಹೇಳ್ತಾ ಇದ್ದೆ. ಏಟ್ ಆಫ್ ಕಪ್ಸ್ ಇದೆ. ಈ ಒಂದು ವ್ಯಕ್ತಿ ಯಾರನ್ನೂ ಬಿಲೀವ್ ಮಾಡ್ತಾ ಇಲ್ಲ, ಎಲ್ಲರಿಂದನೂ ದೂರ ಹೋಗಿ ನಿಮ್ಮ ಹತ್ರ ಬರ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಸೊ ಅಟ್ ಪ್ರೆಸೆಂಟ್ ಈ ಒಂದು ವ್ಯಕ್ತಿ ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಲೋನ್ಲಿನೆಸ್ ಆಗಿದ್ದಾರೆ. ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ ಯಾವ ತರ ಅನಿಸ್ತಾ ಇದೆ ಅಂತ ಅಂದ್ರೆ, ನಾನು ಮಾಡೋ ತಪ್ಪಿಗೆ ನನ್ನ ಜೀವನದಲ್ಲಿ ನಾನು ಶಿಕ್ಷಣ ನೋಡಿದೀನಿ, ಅದರಿಂದ ಆಚೆನೂ ಬಂದಿದ್ದೀನಿ, ನನ್ನ ಜೀವನವನ್ನ ಕಟ್ಕೊಂಡಿದೀನಿ. ಇನ್ the same time ನನಗೆ ಯಾರು ಕಷ್ಟದಲ್ಲಿ ಇದ್ರು ಅಂತ ವ್ಯಕ್ತಿನ ಮರಿಬಾರ್ದು ಅಂತ ಹೇಳಿ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬೈಸ್ಕೊಂಡ್ರು ಹೊಡಸ್ಕೊಂಡ್ರು ಏನೇ ಆದ್ರೂ ನಿಮ್ಮ ಹತ್ರ ಬರ್ಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. And in the same time ಅವರ ಫ್ರೆಂಡ್ಸ್ ಮುಖಾಂತರ ಅಥವಾ ನಿಮ್ಮ ಫ್ರೆಂಡ್ಸ್ ಮುಖಾಂತರ ಸಮಥಿಂಗ್ ಒಂದು ಕನೆಕ್ಷನ್ ನ ಬೆಳೆಸಲೇಬೇಕು ಅಂತ ಹೇಳಿ ಕಮ್ಯುನಿಕೇಶನ್ ಮಾಡ್ತಿದ್ದಾರೆ, ಮಾತಾಡ್ತಿದ್ದಾರೆ, ಸಜೆಷನ್ಸ್ ತಗೋತಿದ್ದಾರೆ ನಿಮ್ಮೊಟ್ಟಿಗೆ. ನಿಮ್ಮ ಹತ್ರ ಯಾವ ತರ ರೀಚ್ ಔಟ್ ಆಗೋದು, ಹೇಗೆ ಮಾತಾಡ್ಬೇಕು, ನೀವು ಎಲ್ಲಿ ಸಿಗ್ತೀರಾ, ಎಲ್ಲಾ ಡೇಟಾ ಬೇಸಸ್ ಕಲೆಕ್ಟ್ ಮಾಡ್ತಿದ್ದಾರೆ ನಿಮ್ಮ ವ್ಯಕ್ತಿ. ಬಟ್ ಖಂಡಿತವಾಗ್ಲೂ this person definitely will come back to you. So judgement ಇದೆ, you are pray, ನೀವು ನಿಮ್ಮೆಲ್ಲಾ ಬೇಡಿಕೆಗಳು ದೇವರು ಆನ್ಸರ್ ಮಾಡಿದ್ದಾರೆ ಅಂತ ಕಾಣಿಸ್ತಾ ಇದೆ. ಜಡ್ಜ್ಮೆಂಟ್ ಇದೆ, ನಿಮ್ಮೆಲ್ಲಾ ಮ್ಯಾನಿಫೆಸ್ಟೇಷನ್ ಫುಲ್ಫಿಲ್ ಆಗ್ತಾ ಇದೆ, ನಿಮ್ಮೆಲ್ಲಾ ಆಸೆಗಳು ಈಡೇರ್ತಾ ಇದೆ. ಸೊ ಏಟ್ ಆಫ್ ಪೆಂಟಿಕಲ್ಸ್ ಇದೆ. ಖಂಡಿತವಾಗ್ಲೂ this person is making a decision about you. So ನಿಮ್ಮ ಜೊತೆಗೆ ಜೀವನವನ್ನ ಕಲೀಲೇಬೇಕು ಅಂತ ನಿರ್ಧಾರ ಮಾಡಿ ನೆಕ್ಸ್ಟ್ ಕಮಿಂಗ್ ಡೇಸ್ ಅಲ್ಲಿ ಏಟ್ ವೀಕ್ಸ್, ಏಟ್ ಡೇಸ್ ಅಥವಾ ನೆಕ್ಸ್ಟ್ ಒನ್ ತ್ರೀ ಮಂತ್ಸ್ ಒಳಗಡೆ ಅಥವಾ ಸಿಕ್ಸ್ ಮಂತ್ಸ್ ಒಳಗಡೆ ಖಂಡಿತವಾಗ್ಲೂ this person is coming back to you. ಏನೇ ಆದ್ರೂ ಕೂಡ ನಿಮ್ಮ ಜೀವನದಲ್ಲಿ ಎಷ್ಟೇ ಕೆಟ್ಟದಾಗಿ ಆ, ಜೀವನ ನಡೆದಿರ್ಲಿ, ನಿಮ್ಮಿಬ್ರ ಮಧ್ಯೆ ಎಷ್ಟೇ ಕೆಟ್ಟ ಘಟನೆಗಳಾಗಿರ್ಲಿ, ಅದೆಲ್ಲಾನು ಮರ್ತು ಈ ಒಂದ್ ವ್ಯಕ್ತಿ ಒಂದ್ ಒಳ್ಳೆ ಮನ್ಸಿಂದ ನಿಮ್ಮನ್ನ ಆ, ಪ್ರೀತಿನ ಬೇಡ್ಕೊಂಡ್ ಬರ್ತಿದ್ದಾರೆ. ಅಂಡ್ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತೀರಾ ಬಿಡ್ತೀರಾ, everything is up to you. ಯಾಕಂತಂದ್ರೆ ಇದು ನಿಮ್ಮ ಜೀವನ, ನೀವ್ ಯಾವ ತರ ಇರ್ಬೇಕು, ನೀವ್ ಯಾವ ತರ ನೋಡ್ಬೇಕು ಅಂತ ನೀವು ಯೋಚನೆ ಮಾಡ್ತೀರಾ, ಅದೆಲ್ಲನೂ ನಿಮ್ಮ ಕೈಯಲ್ಲೇ ಇರುತ್ತೆ. ಸೊ ಖಂಡಿತವಾಗ್ಲೂ ಗೈಸ್ ವೆಯ್ಟ್ ಮಾಡಿ, ಈ ಒಂದು ವ್ಯಕ್ತಿ ನಿಮ್ ಲೈಫಲ್ಲಿ ಬರ್ತಾ ಇದ್ದಾರೆ. ಸೊ ಇಷ್ಟು ದಿನಗಳ ಕಾಲ ನನ್ನ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದಿಲ್ಲ ಅಂತ ಏನೆಲ್ಲ ನೀವು ಕೇಳ್ತಾ ಇದ್ರಿ, ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ಬಂದಿದ್ದಾರೆ, ಬರ್ತಿದ್ದಾರೆ. ವೆಯ್ಟ್ ಮಾಡಿ, ನಿಮ್ಮೆಲ್ಲ ಆಸೆಗಳು ಈಡೇರುವಂತ ಸಮಯ, ನಿಮ್ಮ ಜೀವನದಲ್ಲಿ ಒಳ್ಳೆ ಬೆಳಕು ಬರುವಂತ ಸಮಯ. ಖಂಡಿತವಾಗ್ಲೂ ನೀವು ಇದನ್ನ ಅಕ್ಸೆಪ್ಟ್ ಮಾಡಿ ಮುಂದೆ ಲೈಫ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.